ಅದರ ಮಹಾವೀರನು ಇದ್ದನಂತೆಯೇ ವಿಹರಿಸುತ್ತ ಆ ಆಧ್ಯಾತ್ಮದ ಅನುಭೂತಿಯೊಳಗೆ ಇರುವಂತೆ ತಾವರೆಯು ಕೆಸರೊಳಗೆ ಅದ ಕಂಟಧೇ. ಮರುದಿನ ಮಹಾವೀರನು ಹೊರಟು ಆ ಸ್ಥಳದಿಂದ ಸೇರಿದನು ಶ್ರಾವಸ್ತಿಯನು. ಅದರ ಗೋಶಾಲಕನಿಗೆ ಬಲವಾಯಿತು ವಿಶ್ವಾಸವು ನಡೆದೆಲ್ಲ ಘಟನೆಗಳಿಂದಲೇ. ಈ ಆನಿಯತವಾದದಲ್ಲಿ ಸಾಗಿ ಶ್ರಾವಸ್ತಿಯಿಂದಲಾಹಲ್ಯದುಯ ಗ್ರಾಮದೆಡೆಗೆ ಮಹಾವೀರನು ಧ್ಯಾನಸ್ಥಿತನಾದನು. ಅಲ್ಲಿನೊಂದು ಗಿಡದ ತಳದೆ ಹಿಂದಿನಿರುಳಲಿ ಅಲ್ಲಿ ತಂಗಿದ್ದ ಕೆಲ ಯಾತ್ರಿಕರು ಉರಿಸಿದರು ಅಗ್ಗುರಿಸಿದ್ದರು ಅಗ್ನಿಯನು ಒಟ್ಟುಗೂಡಿಸಿ ತರಗೆಲೆ ರಾಶಿಯನು ಚಳಿಯಲಿ ಮೈ ಕಾಯಿಸಿಕೊಳ್ಳಲು ಬೆಳಗಾಗುತ್ತಲೇ ತೆರಳಿದಲ್ಲಿಂದ ಅವರು ಆರಿಸದೆಯೇ ಆ ಬೆಂಕಿಯನು. ಅಂತೆಯೇ ಹರಡುತ್ತಲಾ ಬೆಂಕಿಯು ಎಲೆ ರಾಶಿಯಲಿ ನಿಧಾನದಲ್ಲಿ ಸಮೀಪಿಸಿತು ಮಹಾವೀರನನು. ಅದರನಂತೆಯೇ ಕುಳಿತಿರಲು ಅಗ್ನಿಜ್ವಾಲೆಯ ಅರಿವಿರದೆ ಸುಟ್ಟು ಗಾಯಗೊಂಡವನ ಪಾದಗಳು ತಾಗಿದಂತಾಗಿ ಕೆಂಡಕ್ಕೆ ಕಮಲದಳಗಳು. ಸುಟ್ಟರೂ ಕಾಲು ತೆರೆಯದಿತ್ತವನ ಕಂಗಳು, ಬೆಂದರೂ ಪಾದಗಳು ಹೊರಡದಿತ್ತವನ ಮಾತು. ಸಹಿಸಿದವನು ಶಾಂತನಾಗಿ ಆ ನೋವನ್ನು ನಿಂದಿಸದೆ ಯಾರನ್ನು ಶಪಿಸದೆ ಯಾವುದನು. ನಂತರ ಆರಿದ ಬಳಿಕವಾಗ್ನಿಯು ವಿಹಾರ ಹೊರಟಲ್ಲಿಂದ ಮಹಾವೀರನು ನಂಗಲ ಗ್ರಾಮದೆಡೆಗೆ ಸಾವಕಾಶದಿ ನೋವು ನಲಿವುಗಳನ್ನು ಒಂದಾಗಿ ಭಾವಿಸುತ್ತಲೀ ಕಷ್ಟ ಸುಖಗಳನ್ನು ಉಚ್ಛ್ವಾಸ ನಿಶ್ವಾಸಗಳೆಂತೆಂದು ಬಗೆಯುತ್ತಲೀ. ಇಷ್ಟೆಲ್ಲ ಗೋಶಾಲಕನಿಗೆ ಅವನ ಪರಿಗ್ರಹದ ದ್ಯೋತಕವಾಗಿ ಕಷ್ಟಗಳಾಗ್ತಾ ಇದ್ರೆ, ಇಲ್ಲಿ ಮಹಾವೀರ ಆತ ಇದ್ದ, ಅವನು ಹೇಗಿದ್ನೋ ಹಾಗೆ ಇದ್ದಾನೆ. ಹೀಗೆ ಅವನು ವಿಹಾರ ಮಾಡುತ್ತಾ ಆಧ್ಯಾತ್ಮದ ಅನುಭೂತಿಯೊಳಗೆ ವಿಹಾರವನ್ನು ಮಾಡುತ್ತಾ ಹೇಗೆ ತಾವರೆ ಕೆಸರಿನೊಳಗಿದ್ದು ಅದು ಕಂಟದೇ ಇರುತ್ತಲೋ ಹಾಗೇ ಇದ್ದಾನೆ. ಹೀಗೆ ಮಹಾವೀರ ಹೊರಟು ಸ್ಥಳ ಶ್ರಾವಸ್ತಿಯನ್ನು.
ತಲುಪಿದಾಗ ಗೋಶಾಲಕನಿಗೆ ಹೌದು, ಅವನಿಗೆ ಈ ಘಟನೆಯಿಂದ ನಿಯತವಾಯಿತು ಅವನಿಗೆ, ಹೌದು ಅಂತ. ಹೀಗೆ ಶ್ರಾವಸ್ತಿಯಿಂದ ದಾಟಿ ಹಲ್ಯುದಯ ಎಂಬತಕ್ಕಂಥ ಗ್ರಾಮಕ್ಕೆ ಹೋಗಿ ಅಲ್ಲಿ ಮಹಾವೀರ ಧ್ಯಾನಾಸಕ್ತನಾಗಿದ್ದಾನೆ. ಆದರೆ ಅವನು ಕೂಡ ಧ್ಯಾನಾಸಕ್ತನಾದ ಗಿಡಮರದ ಹಿಂದೆ ಕೆಲವು ಯಾತ್ರಿಕರು ರಾತ್ರಿಯಲ್ಲಿ ತಂಗಿದ್ರು. ಚಳಿ ಅಂಥೇಳಿ ಬೆಂಕಿಯನ್ನು ಕಾಯಿಸಿಕೊಳ್ಳಿಕ್ಕೆ ಅಲ್ಲಿ ಗಿಷ್ಟಿ ಸೌದೆ ಕಾಷ್ಟಗಳನ್ನು ಹಾಕಿ ಉರಿಸಿದ್ರು. ಅವರು ಅದನ್ನು ಆರಿಸದೆ ಹಾಗೆ ಹೋಗ್ಬಿಟ್ಟಿದ್ರು. ಮಹಾವೀರ ಅಲ್ಲೇ ಧ್ಯಾನ ಮಾಡುವಾಗ ಆ ಅಗ್ನಿಜ್ವಾಲೆ ಅವನ ದೇಹಕ್ಕೂ ಕೂಡ ಸ್ವಲ್ಪ ಬಾಧೆಯನ್ನು ತಂತು. ಸುಟ್ಟು ಅವನ ದೇಹದ ಕಾಲುಗಳು ಇತ್ಯಾದಿಗಳು ಸುಡ್ತಂತೆ. ಆ ಸುಟ್ಟರೂ ಕೂಡ ಅವನ ಕಂಗಳಲ್ಲಿ ಯಾವುದೇ ಕಣ್ಣೀರಿಲ್ಲ, ಅವನ ಯಾವುದೇ ಮಾತಿಲ್ಲ. ನೋವನ್ನು ಕೂಡ ಆ ಅಧ್ಯಾತ್ಮದ ನಿಲುವನ್ನಾಗಿ ಸ್ವೀಕಾರ ಮಾಡ್ತಕ್ಕಂಥ ಮುನಿಯ ಚಿತ್ತ ಅದು ಬಹಳ ಮನೋಜ್ಞ. ಈ ದಿಸೆಯಲ್ಲಿ ಅವನು ಅಗ್ನಿ ಅಲ್ಲಿಂದ ಅಗ್ನಿ ಆರಿದ ಮೇಲೆ, ಅವನು ಧ್ಯಾನ ಮುಗಿದ ಮೇಲೆ ಅವನು ನಂಗಲ ಎಂಬತಕ್ಕಂಥ ಗ್ರಾಮದಡಿಗೆ ಸಾವಕಾಶದಿಂದ ಹೋಗ್ತಾ ಇದ್ದ. ನೋವನ್ನು ನಲಿವು ಮಾಡಿಕೊಂಡು ಅವನು ಕಷ್ಟ ಮತ್ತು ಉಚ್ಛ್ವಾಸ ಹೇಗೆ ನಾವು ಉಸಿರನ್ನು ಬಿಡ್ತೀವಿ, ಉಸಿರನ್ನು ತೆಗೆದುಕೊಳ್ತೀವಿ, ಹಾಗೆ ಕಷ್ಟ ಸುಖಗಳಿರುತ್ತವೆ ಎಂಬುದಾಗಿ ಅವರು ತಿಳಿದಿದ್ದರು. ಹಾಗೆ ಮುಂದಿನ ಯಾತ್ರೆಯನ್ನು ಕೈಗೊಳ್ತಾರೆ. ಮಹಾವೀರ ಮಹಾದರ್ಶನದ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಈ ಒಂದಿದು ಅತ್ಯಂತ ಮನೋಜ್ಞ. ನಮಸ್ಕಾರ.